Hi friends, ಇವತ್ತಿನ ವ್ಲಾಗ್ ಒಂದು ಒಳ್ಳೆಯ ಪಕ್ಷಿಗಳ ಗಿಜಿಬಿಜಿ ಸೌಂಡಲ್ಲಿ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ, ಅಂದರೆ 8ನೇ ತಾರೀಕಿನ ವ್ಲಾಗ್. ಯಾಕಂದರೆ ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಕೇಳ್ತಾಯಿದ್ರಿ ಡೇಟ್ ಮೆನ್ಷನ್ ಮಾಡಿ ಅಂತ. ನಾನು ಸಂಡೇ ವ್ಲಾಗ್ ಆದರೆ 1 ವೀಕ್ ಹಿಂದೆ ಇರುವಂಥ ವ್ಲಾಗ್ ಅಷ್ಟೇ ಅದು. ಇವತ್ತು ಸೋಮವಾರದ vlog.
Good morning, good morning, good morning ಎಲ್ಲರಿಗೂ. ಇವತ್ತು ನನ್ನ ಕೆಲಸನ ಆಲ್ಮೋಸ್ಟ್ ಆಲ್ ನನ್ನ ಮಗಳೇ ಮಾಡ್ತಾ ಇದ್ದಾಳೆ. ಏನು ಬಗ್ಗೆನೋ ಗೊತ್ತಿಲ್ಲ, ಅಪರೂಪಕ್ಕೆ ಬಂದುಬಿಟ್ಟು ಅಡುಗೆ ಮನೆಯಲ್ಲಿ ಎದ್ದಿದ ತಕ್ಷಣ ಕೆಲಸ ಶುರು ಮಾಡಿದ್ದಾರೆ. ನಾನು ಸ್ನಾನಕ್ಕೆ ಹೋಗಿದ್ದೆ, ಹೋಗಿ ಬರೋಷ್ಟರಲ್ಲಿ ಪಪ್ಪಾಯ ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀರಾ ಬಾಕ್ಸಿಗೆ?
ಅರ್ಧ ಪಪ್ಪಾಯ ಬಾಕ್ಸ್ ಹಾಕ್ತೀನಿ, ಅರ್ಧ ಕಟ್ ಮಾಡಿರ್ತೀನಿ.
ಓಕೆ, ಇಲ್ಲಿ ಇವರು ಅಳ್ತಿದ್ದಾರೆ, ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ ನಮಗೆ ಅಳೋದನ್ನು.
ತಿನ್ನಪ್ಪ ಈಗ ಬೇಡ ಅಂದವ್ರು ಯಾರು.
ಗಂಗೆ, ಕಾವೇರಿ, ಯಮುನೆ, ಕೃಷ್ಣಿ ಎಲ್ಲರೂ ಆಚೆ ಬರ್ತಿದ್ದಾರೆ. ಯಾಕಪ್ಪ, ನಾನು ಹೇಳ್ದೆ ತಾನೇ ನಾಳೆ ಕೊಡ್ತೀನಿ ಅಂತ. ಇವತ್ತು ಪಪ್ಪಾಯ ಖಾಲಿ, ಇವತ್ತೇನು ಫ್ರೂಟ್ಸ್ ತರೋದಿಲ್ಲ, ಓಕೆನಾ? ನಿಂಗೆ ನಾ ಬರೀ ಜಂಕ್ ಫುಡ್ಡೇ ಕೊಡ್ತೀನಿ ನಿನಗೆ ಮಗಳು, ನಿನಗೆ ಮಾತ್ರ ಹೆಲ್ತಿ ಫುಡ್ ಕೊಡ್ತೀನಿ ಮಗಳು, ಆಯಿತಾ? ನಿಂಗೋಸ್ಕರ ಫ್ರೂಟ್ಸ್ ಎಲ್ಲ ತೊಗೊಂಬರ್ತೀನಿ ಇವತ್ತು. ನಾಳೆಯಿಂದ ಫ್ರೂಟ್ ಸಲಾಡು ಆ ಥರದ್ದೆಲ್ಲ ಮಾಡಿ ಕೊಡ್ತೀನಿ. ಇವನಿಗೆ ಬರೀ ಜಂಕ್ ಫುಡ್ಡೇ ತೊಗೊಂಡೋಗ್ಲಿ. ಈಗಲೂ ಬೇಡ ಬಿಡು, ಅವ್ನಿಗೆ ಅದು ಯಾವುದೋ ತಂದವನಲ್ಲ ಅದನ್ನೇ ಕೊಟ್ಟು ಕಳಿಸು, ತಿನ್ನಲಿ ಅಷ್ಟೇ. ಬೇಡ ಬಿಡು, ಅವ್ನಿಗೇನು ಬೇಡ, ಅವ್ನು ಅನ್ಹೆಲ್ತಿ ತಿಂದು.
ನೀನೇ ತಿನ್ನ ಮತ್ತೆ ಬ್ರೇಕ್ಫಾಸ್ಟ್.
ಹ್ಞೂ ತಗೋ, ಇದು ತೊಳೆದಿಡು. ಅನ್ಹೆಲ್ತಿ ತಿಂದು ಇವನು ಹಾಸ್ಪಿಟ್ಲ್ ಅಡ್ಮಿಂಟ್ ಆಗಲಿ ಮಗಳು. ನಾನು ಯಾವುದು ಕೂಡ ಹಾಸ್ಪಿಟ್ಲಿಗೆ ತೋರಿಸಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಿಡ್ತೀನಿ, ಅವರೇ ನೋಡ್ಕೊಂಡು ಅವರೇ ಮಾಡ್ಕೋತಾರೆ ಎಲ್ಲನೂ. ಯಾವುದು ನಮ್ಮ ಡಾಕ್ಟ್ರಿಗೆಲ್ಲ ಹೋಗೋದು ಬೇಡ, ತೋರಿಸೋದು ಬೇಡ, ಓಕೆನಾ? ಆಯಿತು. ದುಡ್ಡು ಖರ್ಚು ತಿನ್ನೋದಕ್ಕೆ ದುಡ್ಡು ಖರ್ಚು ಮಾಡೋದಲ್ಲದೆ, ಕೆಟ್ಟ ಪದಾರ್ಥಗಳನ್ನ ತಂದು ತಿನ್ಸೋದಲ್ಲದೆ, ಅದನ್ನು ತೋರ್ಸೋಕ್ಕೆ ಒಂದು ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲ ಅಷ್ಟು ಖರ್ಚು ಮಾಡೋ ಬದಲು ಇವಾಗೆಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಸೂಪರಾಗಿ ನೋಡ್ತಾರೆ ಪ್ರತಿಯೊಬ್ರಿಗೂ. ಇನ್ಮೇಲೆ ಅವನ್ನ ಅಲ್ಲೇ ತೋರಿಸ್ತೀನಿ, ಆಯಿತಾ? ಹೋಗು, ನಿನಗೆ ಸ್ನ್ಯಾಕ್ಸ್ ಬೇಡ. ಬೆಳಗ್ಗೆನೇ ಹಠ ಮಾಡ್ತಿದ್ದಾನೆ, ನನಗೆ ಪಪ್ಪಾಯ ಬೇಡ ಸ್ನ್ಯಾಕ್ಸು ಅಂತ ಹೇಳಿ. ಅವನೇನು ಕೇಳ್ತಾನೆ ಅದೇ ಕೊಡಬೇಕಂತೆ. ಎತ್ಕೊಂಡ್ರೆ ಸರಿ, ಇವಾಗ ಕೆಳಗಡೆ ಬಿದ್ದಿರೋದೆಲ್ಲ. ಬೆಳಗ್ಗೆ ಭಾಳ ಗೋಳಿ ಕೊಡೋಕ್ಕೆ ಶುರು ಮಾಡಿದ್ದಾನೆ. ಎತ್ಕೋ ಬೇಗ, ಬಿದ್ದಿರೋ ಅಡಿಕೆಗಳ್ನ ಎತ್ಕೋ, ಎತ್ತಿಡು ಬೇಗ.
ಕೊಡು.
ಎತ್ತಿಟ್ರೆ ಸರಿ. ಅಲ್ಲೊಂದಿದೆ ನೋಡಿ, ಎತ್ಕೋ.
ಇನ್ನೊಂದು.
ಆಯಿತು, ಬೆಳಗ್ಗೆನೇ ಕೆಲಸಗಳಾಗಿದೆ. ಇವಾಗ ಬಿಸಿನೀರು ಕುಡಿದ್ರಾ ಬಾಬು? ನೀನು ಕುಡ್ದೇನಾ ಬಿಸಿನೀರು?
ಓ ಆಶೀರ್ವಾದ ಆಶೀರ್ವಾದ.
ಆಯಿತಾ? ಹಾಲು ಬಾಬಾ ಇದು ಮಾಡಿದ್ರಾ?
ಹಾಲು ನೀರಿಗೆ ಹಾಕ್ದಿನ.
ಫ್ರೀಜಲ್ಲಿ ಇಟ್ಬಿಟ್ಟಿರ್ತೀವ, ಗಟ್ಟಿಯಾಗಿ ಹೋಗಿರುತ್ತೆ. ಹಾಗಾಗಿ ಅದನ್ನು ಇವಾಗ ತಣ್ಣಗಾದ್ಮೇಲೆ ಇದು ಮಾಡೋದು. ಇವತ್ತು ನಮ್ಮ ಮಕ್ಕಳಿಗೆಲ್ಲ ಕಾರ್ನ್ಫ್ಲೆಕ್ಸ್ ಬೇಕಂತೆ. ಹೋಗು ಚಿಂಟು, ನೀನು ಸುಮ್ಮನೆ ನನ್ನ ಮುಂದೆ ನಿಂತ್ಕೊಬೇಡ ನೀನು.
ಕೋಪ ಬಂದ್ಬಿಟ್ಟಿದೆ.
ಭಾಳ ಕೋಪ ಬರ್ಸಿದ್ದಾನೆ ನನಗೆ.
ಟೀಚರೇ ಮೊನ್ನೆ ಪೇರೆಂಟ್ ಮೀಟಿಂಗಲ್ಲಿ ಹೇಳಿದ್ರು.
ಅಪ್ಪ, ವೀಕ್ಲಿ ಒನ್ಸ್ ತಗೊಂಡೋಗ್ಬಿಡಪ್ಪ.
ವೀಕ್ಲಿ ಒನ್ಸ್ ಇವತ್ತೇ ಏನು ತೊಗೊಂಡೋಗ್ಬೇಕು? ಬೆಳಗ್ಗೆ ಏನು ಜೋರು ಮಾಡ್ತಾ ಇದೀಯ ನೀನು ನನಗೆ?
ವೀಕೆಂಡಲ್ಲಿ ತಗೊಂಡೋಗು. ವೀಕೆಂಡಲ್ಲಿ ತೊಗೊಂಡೋಗು, Saturday Sunday, I mean Friday ತೊಗೊಂಡೋಗು.
ನಾವು ಹೇಳ್ದಾಗ ನೀನು ಕೇಳಬೇಕಂತ ಹೇಳೋದು. ಸುಮ್ಮನೆ ಬೆಳಗ್ಗೆ ಬೆಳಗ್ಗೆ ಕಿಚ್ಚಾಡಂಗೆ ಮಾಡ್ತಾನೆ. ಫ್ರೆಶ್ ಮೂಡಲ್ಲಿ ಇರ್ತೀವಿ. ಯಾವತ್ತೂ ಹೇಳಿದ ಮಾತು ಕೇಳು. ನಮಗೂ ಗೊತ್ತಿದೆ ಯಾವತ್ತು ಏನು ಕೊಡಬೇಕು ಅಂತ. ವೀಕ್ಲಿ ಒನ್ ಡೇ ನಿನಗೆ ಏನಿರೋ ಥರ್ಸ್ಡೇ ಅಷ್ಟೇ ನಾನು ಕೊಡೋದು. ವೈಟ್ ಯೂನಿಫಾರ್ಮ್ ಇರುತ್ತೆ, ಅವತ್ತು ಒಂದಿನ ಮಾತ್ರ ನಾನು ಕೊಡೋದು. ಇನ್ನು ಎಲ್ಲ ದಿನ ಫ್ರೂಟ್ಸು, ವೆಜಿಟೇಬಲ್ಸು, ಸೊಪ್ಪು ಇವೇ ಕೊಡೋದು. ಇಷ್ಟ ಇದ್ರೆ ತೊಗೊಂಡೋಗು, ಇಲ್ವಾ ಬೇಡವೇ ಬೇಡ, ಸ್ನ್ಯಾಕ್ಸೇ ಬೇಡ, ಮನೇಲಿ ಏನು ತಿಂಡಿ ಮಾಡಿರ್ತೀನಿ ನಾನು ತೊಗೊಂಡೋಗು ಅಷ್ಟೇ. ಅಕ್ಕ ಓದಿಸ್ಕೊಂಡು ಕೂತ್ಕೊಂಡ. ಅದು ಬೆಳಗ್ಗೆಯಿಂದ ಎಷ್ಟು ಟಾರ್ಚರ್ ಕೊಡ್ತಿದ್ದಾನೆ ಅಂದರೆ ಹೇಳಂಗೆ ಇಲ್ಲ. ಬೆಳಗ್ಗೆನೇ ಟಾರ್ಚರ್ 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 ಜಾಸ್ತಿ ಆಗಿದೆ ನಡುವೆ. ನಾನು ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಬಿಡ್ತೀನಿ. ಅಷ್ಟ್ರಲ್ಲಿ ಬಿಸಿನೀರು ಕುಡಿದ್ರಿ ಇಬ್ಬರನ್ನ? ಹಾಂ, ನೀನು ಕುಡ್ದೇನೋ ಬಿಸಿನೀರು? ತೊಗೊಂಡು ಇಬ್ಬರು ಪಪ್ಪಾಯ ಹೊಡ್ತೀನಿ. ಅಷ್ಟ್ರಲ್ಲಿ ನಾನು ಹೋಗ್ಬಿಟ್ಟು ಮಾಡಿ ಬರ್ತೀನಿ. ನಿಮ್ಗೇನು ತಿಂಡಿ ಬ್ರೇಕ್ಫಾಸ್ಟು ಇದೇ ತಿಂತೀರಾ? ಕಾರ್ನ್ಫ್ಲೆಕ್ಸು, ಮಿಲೆಟ್ಸ್ ಮಿಲೆಟ್ಸ್ ಅದಂತ
ಟಾಟಾ ಮಿಲೆಟ್ಸ್.
ಟಾಟಾ ತೊಗೊಂಬಂದಿದ್ವಿ. ಅದು ನನಗೂ ಕೆಲಸ ಇದೆ, ಫಸ್ಟ್ ಮಾಡೋಣ.
ಏನು ತಿಂಡಿ?
ಉಪ್ಪಿಟ್ಟು, ಕೇಸರಿ ಬಾತ್ ಎರಡು. ಇಲ್ಲ ಉಪ್ಪಿಟ್ಟು ಬೇಕಾ ಕೇಸರಿ ಬಾತ್ ಬೇಕಾ?
ಉಪ್ಪಿಟ್ಟು.
ಕೇಸರಿ ಬಾತ್ ಬೇಡವಾ? ಹಾಂ, ಬೇಡವಂತೆ ಬಿಡಿ, ಒಳ್ಳೇದು.
ಹೆಸರು.
ನಿನ್ನನ್ನು ಯಾರು ಕೇಳ್ತಿರೋದು?
ಓಕೆ ಆಯ್ತು, ನೋಡೋಣ ಏನು ಮಾಡೋದು ಅಂತ ಹೇಳಿ ಫಸ್ಟ್ ಹೊರಗಡೆ ಕೆಲಸ ಮುಗಿಸ್ಕೊಂಡ್ಬರ್ತೀನಿ. ಬೆಳಗ್ಗೆ ಬೆಳಗ್ಗೆ ಕೆಲವೊಂದು ಟೈಮಲ್ಲಿ ನನಗೂ ಕೋಪ ಬಂದುಬಿಡುತ್ತೆ. ನನಗೇನಾದರೂ ಕೆಲಸ ಹೇಳಿದಾಗ ಅಥವಾ ನಾನೇನಾದರೂ ಹೇಳಬೇಕಾದ್ರೆ ಅದನ್ನು ವಿರುದ್ಧವಾಗಿ ಮಾತಾಡಿದ್ರೆ ನಾನು ಕೂಡ ಕೆಲವೊಂದು ಟೈಮಲ್ಲಿ ಕೂಗಾಡ್ಬಿಡ್ತೀನಿ ಮಕ್ಕಳ ಮೇಲೆ. ಬಟ್ ಆಮೇಲೆ ಸ್ವಲ್ಪ ಸಮಾಧಾನ ಆಗಿ ನಿಧಾನಕ್ಕೆ ಅದನ್ನು ಅವ್ರಿಗೆ ಅರ್ಥ ಮಾಡಿಸ್ತೀನಿ. ಯಾಕಂದರೆ ನಾನು ಇವಾಗಂತೂ ಮಕ್ಕಳು ಗೊತ್ತಿದೆ, ಸ್ಕೂಲಲ್ಲೆಲ್ಲ ಬೇರೆಯವರು ಈ ಥರ ತೊಗೊಬರ್ತಾರೆ, ನನಗೆ ಮಾತ್ರ ಈ ಥರ ಇರುತ್ತೆ, ಯಾವಾಗಲೂ ಫ್ರೆಂಡ್ಸು ನಿಮ್ಮ ಮನೇಲಿ ಬರೀ ಫ್ರೂಟ್ಸು ವೆಜಿಟೇಬಲ್ಸ್ ಏನೋ ಇದು ಬಿಟ್ಟರೆ ಬೇರೆ ಇಲ್ವಾ ಅಂತೆಲ್ಲನೂ ಕೂಡ ಕೇಳ್ತಾರೆ. ಹಂಗಾಗಿ ಅಮ್ಮ ನನಗೆ ಪ್ಲೀಸ್ ಇದೆಲ್ಲ ಬೇಡ, ನನಗೆ ಈ ಥರ ಕಳಿಸಿ ಅಂತ ನಾನು ಅದಕ್ಕೆ ಹೇಳ್ತೀನಿ. ಯಾರೋ ಏನೋ ಮಾಡ್ತಾರೆ ಅಥವಾ ಬೇರೆಯವ್ರು ಯಾರೋ ಹೀಗಿದ್ದಾರೆ ಅಂತಂದರೆ ನಾವು ಹಾಗೆ ಇರಬೇಕು ಅಂತ ಅನ್ನೋದು ತಪ್ಪು. ನಾವು ನಮ್ಮ ಒಂದು ಹೆಲ್ತ್ ಬಗ್ಗೆ ಅಥವಾ ನಮ್ಮ ಮನೇಲಿರೋ ಅಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕೇ ಹೊರತು ಬೇರೆಯವ್ರು ಯಾರೋ ಏನೋ ತರ್ತಾರೆ ಅಂತ ಹೇಳಿ ಇದನ್ನೇ ತೊಗೊಂಡು ಹೋಗಬೇಕು, ಇದು ಮಾಡಬೇಕು ಅಂತ. ಯಾಕಂದರೆ ಎಲ್ಲರ ಮನೇಲೂ ಒಂದೇ ರೀತಿಯಾದಂಥ ಫುಡ್ ಹ್ಯಾಬಿಟ್ ಇರೋದಿಲ್ಲ. ಅಥವಾ ಕೆಲವೊಬ್ರಿಗೆ ಅವ್ರದ್ದೇ ಅಂಥದ್ದು ಕೆಲಸಗಳಲ್ಲಿ
ಕೆಲವೊಂದು ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಫ್ರೂಟ್ಸ್ ವೆಜಿಟೇಬಲ್ಸ್ ಕೊಡೋದಕ್ಕಾಗದೆ ಆವಾಗ ಏನಾದರೂ ಚಿಪ್ಸು ಆ ಥರದ್ದೆಲ್ಲ ಕಳಿಸ್ತಾ ಇರ್ತಾರೆ. ಬಟ್ ನಾನು ಕಳಿಸ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಯಾವಾಗಲೂ ನನಗೆ ಅದನ್ನು ಕೊಡೋದಕ್ಕೆ ನನಗೆ ಇಷ್ಟಪಡೋದಿಲ್ಲ. ಮಕ್ಕಳು ಬೇಜಾರಾದರೂ ಪರವಾಗಿಲ್ಲ, ಅಥವಾ ನಮ್ಮಮ್ಮ ಏನು ಈ ಥರ ಊಟದಲ್ಲೆಲ್ಲ ಇಷ್ಟು ಸ್ಟ್ರಿಕ್ಟ್ ಮಾಡ್ತಾರೆ, ಈ ಥರ ಮಾಡ್ತಾರೆ ಅಂದರೂ ಅಂದ್ಕೊಂಡ್ರೂ ಪರವಾಗಿಲ್ಲ. ಅವತ್ತು ಒಂದಿನ ಅವ್ರ ಮೇಲೆ ಅವರು ನಮ್ಮ ಮೇಲೆ ಕೋಪ ಮಾಡ್ಕೋಬೋದು ಅಥವಾ ಬೇಜಾರು ಮಾಡ್ಕೋಬೋದು. ಬಟ್ ಆಮೇಲೆ ಮುಂದೆ ಅವ್ರಿಗೆ ಒಂಚೂರು ತಿಳುವಳಿಕೆ ಬುದ್ಧಿ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ, ನಮ್ಮ ತಾಯಿ ಏಂತುಗಿ ನಮ್ಮನ್ನ ಈ ಥರ ಫುಡ್ಡಲ್ಲಿ ಮೇಂಟೈನ್ ಮಾಡ್ತಾಯಿದ್ರು, ಕೊಡ್ತಾಯಿದ್ರು ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ. ಹಾಗಾಗಿ ನಾನು ಅವರೆಷ್ಟೇ ಬೇಜಾರು ಮಾಡಿಕೊಂಡ್ರು, ಕೋಪ ಮಾಡಿಕೊಂಡ್ರು ನಾನು ಏನು ಮಾಡಬೇಕು ಅಥವಾ ನನ್ನ ಮಕ್ಳಿಗೆ ನಾನು ಏನು ಕೊಡಬೇಕು, ನಾನು ಅದನ್ನೇ ಮಾಡೋದು, ಅದನ್ನೇ ಕೊಡೋದು. ಅವ್ರು ಹೇಳ್ದಾಗೆಲ್ಲ ನಾನು ಯಾವತ್ತೂ ಕೇಳೋದಿಲ್ಲ. ಅಪರೂಪಕ್ಕೆ ಯಾವಾಗಲಾದರೂ ಒಂದ್ಸರಿ ನಮ್ಮ ಮಕ್ಕಳ ಮಾತಿಗೂ ನಾನು ಸೋಲ್ತೀನಿ. ಯಾಕಂದ್ರೆ ನಮಗೂ ಗೊತ್ತಿದೆ ಅಲ್ವಾ, ದಿನಾ ನೀವು ಇದೇ ತಿನ್ನಿ ಅಂದರೆ ಯಾರಿಗೇ ಆದರೂ ಸೇರೋದಿಲ್ಲ. ಆ ರೀತಿಯಾಗಿ ನನ್ನದೇ ಆದಂಥ ಟೈಮ್ ಟೇಬಲ್ ಥರ ನನ್ನ ಮಕ್ಳಿಗೆ ಏನು ಕೊಡಬೇಕು ಅನ್ನೋದು ನಾನು ಯೋಚನೆ ಮಾಡೇ ಕೊಡೋದು. ನಾನು ಮಕ್ಕಳೆಲ್ಲ ಹೇಳ್ದಾಗೆ ಕುಣಿಯೋದಿಲ್ಲ, ಅಥವಾ ನನ್ನ ಮಕ್ಕಳು ಮಾಡಿದ್ದೆಲ್ಲ ಸರಿ ಅಂತ ಹೇಳಿ ನಾನು ಯಾವತ್ತೂ ಹೇಳೋದಿಲ್ಲ.
ಈ ನಡುವೆ ಒಂದು ಮಗ ಅಂತಾನೆ ಆಸೆ ಇಲ್ಲ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದೆ ನನಗೆ, ಗೊತ್ತಾಯ್ತಾ?
ನೀವು ಸುಮ್ಮನೆ ಹೇಳ್ತಿದ್ದೀರಿ, ಸುಮ್ಮನೆ ಹೇಳ್ತಿದ್ದೀರಿ.
ಹಾಂ, ಏನು ಸುಮ್ಮನೆ ಹೇಳ್ತಾ ಇರೋದು? ನಿನ್ನ ಬಿಹೇವಿಯರ್ ನಾನು ಹೇಳ್ತಾನೆ ಇದ್ದೀನಿ, ತುಂಬ ಹಠ ಮಾಡೋದು, ಹೇಳೋ ಮಾತು ಕೇಳ್ತಾ ಇಲ್ಲ, ನೀನು ಹೇಳ್ದಂಗೆ ಆಗಬೇಕು ಅನ್ನೋದು. ಯಾಕೋ ಬರ್ತಾ ಬರ್ತಾ ನಿನ್ನ ಚಿಕ್ಕ ಮಗುವಲ್ಲಿದ್ದಷ್ಟು ನಮಗೆ ಮಗ ಅಂದರೆ ಎಷ್ಟು ಮುದ್ದಾಡಬೇಕಪ್ಪ, ಎಂಥ ಒಳ್ಳೆ ಮಗ ಅಂತ ಒಂದು ಚೂರು ಈ ನಡುವೆ ಇಷ್ಟ ಆಗ್ತಿಲ್ಲ ನನಗೆ, ಗೊತ್ತಾ? ಹಾಂ,
ಸ್ನಾನ ಮಾಡ್ಬಾರ.
ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ಯಾ ಬಟ್ಟೆ ಗಿಟ್ಟೆ ಎಲ್ಲ? ಚಡ್ಡಿ ಬನೀನೆಲ್ಲ ಹಾಕ್ಕೊಳ್ಳಿ, ಆಮೇಲೆ ಪೂಜೆ ಮಾಡಾದ್ಮೇಲೆ ಯೂನಿಫಾರ್ಮ್ ಹಾಕ್ಕೊಳ್ಳೋದಂತೆ.
ಹೀಗೆ ಸ್ವಲ್ಪ ಹೊತ್ತಾದ್ಮೇಲೆ ಅವನೇ ಬರ್ತಾನೆ. ಮತ್ತು ನನಗೆ ಕೋಪ ಬಂದಿದೆ ಅನ್ನೋದು ಗೊತ್ತಾಗತ್ತೆ. ಬಂದು ಅವಾಗ ನಿಂತ್ಕೊಂಡು ಏನಾದರೂ ಅಮ್ಮ ಮಾಡಿಕೊಡ್ಲಾ, ಏನಾದರೂ ಬೇಕಾ ನಿಮಗೆ ಅಂತ ಆವಾಗ ಅವನಿಗೆ ನಾನು ಹೇಳ್ತೀನಿ, ಯಾಕೆ ಈ ಥರ ಮಾಡ್ತಾಯಿದ್ಯಾ, ತಪ್ಪು ಇದು ಅಂತ. ಬಟ್ ಅರ್ಥ ಮಾಡ್ಕೊಳ್ತಾನೆ. ಮಗಳಾದರೂ ಮಗ ಆದರೂ ಅಷ್ಟೇ, ಇಬ್ರಿಗೂ ಕೂಡ ನಾನು ಕೋಪ ಬಂದಾಗ ಸಿಟ್ಕಾಡ್ತೀನಿ ಅಥವಾ ಬೇಜಾರು ಮಾಡ್ಕೊಳ್ತೀನಿ, ಕೋಪ ಮಾಡ್ಕೊಳ್ತೀನಿ. ಕೆಲವೊಂದು ಟೈಮಲ್ಲಿ ನನಗೇನು ಅನಿಸುತ್ತೆ, ನನ್ನ ಮಕ್ಳಿಗೆ ಅದೇ ಹೇಳ್ಬಿಡ್ತೀನಿ, ನನ್ನ ಕೋಪ ಬಂದಾಗ ತಡ್ಕೊಳಕ್ಕಾಗದೆ ನಾನೇನಾದರೂ ಅನ್ನೋದು, ಬೈಯೋದು, ನಿಮಗೆ ಬೇಜಾರಾಗುವಂಥದ್ದು, ಅದಕ್ಕೆ ಬೇಡ ಅಂತ ಹೇಳಿ ನಾನು ಮಾತೇ ಸ್ಟಾಪ್ ಮಾಡಿಬಿಡ್ತೀನಿ ಅಂತ. ಅದು ನನ್ನ ಮಕ್ಳಿಗೆ ಅರ್ಥ ಆಗುತ್ತೆ. ಬಂದು ಅವಾಗ ನಿಂತ್ಕೊಂಡು ಕೇಳ್ತಾರೆ, ಮಾತಾಡ್ತಾರೆ. ಆವಾಗ ನನ್ನ ಮಾತು ಕೂಡ ನಾನು ಅವ್ರಿಗೆ ಏನು ಹೇಳಬೇಕು ಅನಿಸುತ್ತೋ ಅದನ್ನು ಅವರಿಗೆ ನಾನು ಅರ್ಥ ಮಾಡಿಸ್ತೀನಿ, ಹೇಳ್ತೀನಿ. ಈ ರೀತಿಯಾಗಿ ಮಕ್ಕಳಿಗೆ ಕೆಲವೊಂದು ಟೈಮಲ್ಲಿ ನಾವು ಅರ್ಥ ಮಾಡಿಸ್ಬೇಕಾಗತ್ತೆ, ಏನಿದೆ ಸಿಚುವೇಶನ್ ಅಥವಾ ಅವರಲ್ಲಿ ಏನು ಬದಲಾವಣೆ ಆಗ್ತಾ ಇದೆ. ಅದು ಗಂಡ ಆಗ್ಬೋದು, ಮಕ್ಕಳಾಗ್ಬೋದು, ಅಥವಾ ನಾವೇ ಆಗ್ಬೋದು. ನಮ್ಮಲ್ಲಿ ಇಷ್ಟು ದಿನ ಇದ್ದಂಥದ್ದು ಮತ್ತು ಬೆಳೀತಾ ಬೆಳೀತಾ ನಾವು ಕೆಲವೊಂದನ್ನು ಬದಲಾವಣೆ ಮಾಡ್ಕೊಳ್ತಾ ಇರೋದು, ಅದರಲ್ಲಿ ಎಷ್ಟು ಕೆಟ್ಟದಿದೆ, ಎಷ್ಟು ಒಳ್ಳೆಯದಿದೆ, ಇವೆಲ್ಲನೂ ಕೂಡ ಒಂದು ನಿಭಾಯಿಸುವಂಥದ್ದು ಅಥವಾ ಹೇಳುವಂಥದ್ದು ಎಲ್ಲನೂ ಕೂಡ ಹೆಣ್ಮಕ್ಳಾಗಿ ನಮ್ಮಲ್ಲೇ ಇರೋದು. ಮೊದಲೇ ಹೇಳ್ತಾರಲ್ಲ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಒಂದು ಮನೇನ ಉದ್ಧಾರನೂ ಕೂಡ ಮಾಡ್ಬೋದು, ಇಲ್ಲಾಂತಂದರೆ ಹಾಳು ಕೂಡ ಮಾಡ್ಬೋದು ಅಂತ. ಹಾಗೆ ನಾವು ಯಾವ ರೀತಿಯಾಗಿ ಮಾತಾಡ್ತೀವಿ, ಜೊತೆಗೆ ನಮ್ಮ ಕೋಪ, ನಮ್ಮ ತಾಳ್ಮೆ ಅಥವಾ ನಮ್ಮ ಒಂದು ಬುದ್ಧಿವಂತಿಕೆ ನಮ್ಮ ಮಕ್ಕಳಾಗ್ಬೋದು ಅಥವಾ ನಮ್ಮ ಗಂಡ ಆಗ್ಬೋದು, ಯಾರನ್ನೇ ಆದರೂ 1% ಅಂದರೆ ನಮ್ಮ ಒಂದು ಶ್ರಮ ವಹಿಸಿದರೆ ಎಲ್ಲೋ ಒಂದು ಕಡೆ ತಪ್ಪಾಗೋದನ್ನು ಸರಿಯಾಗಿ ತಿದ್ದಬಹುದು ಅಂತ. ತಿದ್ದೋದಕ್ಕಾದರೆ ತಿದ್ದಬಹುದು, ಕೆಲವೊಂದು ಎಲ್ಲನೂ ತಿದ್ದುತ್ತೀವಿ ಅಥವಾ ಸರಿದಾರಿಗೆ ತೊಗೊಂಡು ಹೋಗ್ತೀವಿ ಅನ್ನೋದು ಕಷ್ಟ. ಎಷ್ಟು ಆಗುತ್ತೆ ಅಷ್ಟು ನಮ್ಮ ಪ್ರಯತ್ನ ಮಾಡೋದು ತಪ್ಪಲ್ಲ. ಅದನ್ನು ಅರ್ಥ ಮಾಡಿಕೊಂಡು ನಡೆದ್ರೆ ಅದು ಯಾರೇ ಆದರೂ ಅದು ಒಳ್ಳೆ ರೀತಿಯಾಗಿ ಸಂಸಾರ ಅನ್ನೋದು ಚೆನ್ನಾಗಿ ಹೋಗುತ್ತೆ. ಕೆಲವೊಂದು ಟೈಮಲ್ಲಿ ಒಬ್ಬರು ಪ್ರಯತ್ನದಿಂದ ಏನೂ ಮಾಡೋಕ್ಕಾಗಲ್ಲ, ಅಂಥ ಟೈಮಲ್ಲಿ ಕೆಲವೊಂದು ಟೈಮಲ್ಲಿ ಹಾಳಾಗೋದು ಕೂಡ ಸಹಜ. ನಮ್ಮ ಪ್ರಯತ್ನ ನಾವು ಮಾಡಲೇಬೇಕು.
ಕ್ಲೀನ್ ಮಾಡಿದರೆ ಎಲ್ಲ ತೆಗೆದ್ಬಿಟ್ಟು ಹಂಗೆ ಬಿಸಾಕಿದ್ರೆ ಮಗ. ಹಾಂ.
ಅಮ್ಮಂಗೆ ಎಲ್ಲೆಲ್ಲೋ ಕಾಂಪ್ಲಿಕೇಟ್.
ಹಾಂ.
ಹೀಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಕೂಡ ಪಟ ಪಟ ಅಂತ ಹೇಳಿ ಮಾಡ್ಕೋತಾ ಇರ್ತೀನಿ. ಯಾಕೆಂದರೆ ನನಗೆ ನನ್ನದೇ ಆದಂಥ ಕೆಲಸಗಳಿರುತ್ತೆ. ಮಕ್ಕಳು ಸ್ಕೂಲಿಗೆ ಹೊರಟಿದ ತಕ್ಷಣ ಕೆಲಸದಲ್ಲಿ ನಾನು ಬ್ಯುಸಿ ಆಗೋದ್ರಿಂದ ಆದಷ್ಟು ಬೆಳಗ್ಗೆನೇ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡುವಂಥದ್ದು. ಈಗ ಇಲ್ಲಿ ನಾನಿಲ್ಲಿ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಕೇಸರಿ ಭಾತ್ ಆಲ್ರೆಡಿ ಮಾಡಿದ್ದಾಯಿತು. ಕೇಸರಿ ಭಾತ್ ಬೇಗ ಆಗೋಗ್ಬಿಡುತ್ತೆ. ಇವತ್ತು ಒಂದು ಸ್ಪೆಷಲ್ ಏನಂದರೆ ಕೇಸರಿ ಭಾತಿಗೆ ನಾನು ಬೆಲ್ಲ ಹಾಕಿ ಮಾಡಿದ್ದೀನಿ. ಈಗ ಒಂದು ಸ್ವಲ್ಪ ಆಲ್ಮೋಸ್ಟು ಸಕ್ಕರೆ ಕೆಲವೊಂದು ಪದಾರ್ಥಗಳಿಗೆ ಅನಿವಾರ್ಯ, ಇದು ಬೇಕೇ ಬೇಕು ಅನ್ನೋದಕ್ಕೆ ಸಕ್ಕರೆ ಯೂಸ್ ಮಾಡ್ತೀನಿ. ಇಲ್ಲ ಅಂತಂದರೆ ಎಲ್ಲದಕ್ಕೂ ಕೂಡ ಬೆಲ್ಲನೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಕ್ಕಳು ಪೂಜೆಗೂ ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ.
ಬೇಗ ಹಚ್ಚಿಟ್ಟು.
ನನ್ನಿಂದ ತಗೊಂಡಿದ್ದೆ, ನಾನು ನೋಡಿದ ತಕ್ಷಣ.
ನೀನು ನೋಡ್ದಾ?
ಅಮ್ಮ, ನಾನಿಂದ ನಿಂದ ಅಮ್ಮ ತಗೊಂಬೋದಲ್ಲ ದೀಪಕ್ಕೆ.
ಓ ನೋ, ನಂಗೆ ನಿಮ್ಮ ಅಕ್ಕ ಹೇಳ್ದಂಗಿತ್ತು. ನನ್ನ ಮಗನೇ ಇರಬೇಕು, ಮರ್ತೋಗ್ಬಿಟ್ಟಿದ್ದೀನಿ ನಾನು.
ಇವಾಗ ಹಚ್ಚಿದೆ. ಎಣ್ಣೆ ಕೆಳಬಿಡ್ಲೇ ಫುಲ್ ಇದೆ, ನಂಗೆ ಭಯ ಆಗ್ತದೆ, ಡ್ಯಾನ್ಸ್ ಮಾಡ್ತಿದ್ದೆ.
ಹೆಂಗೆ? ಹ್ಞೂ ಸರಿ. ಹ್ಞೂ ಬಿಡು, ಅಂಟ್ಕೊಳ್ಳುತ್ತೆ, ಅಂಟ್ಕೊಳ್ಳುತ್ತೆ ಬಿಡು, ಅಂಟ್ಕೊಳ್ಳುತ್ತೆ.
ಸಾಕು.
ಉಯ್ಯಿ, ಅದು ಹಾಕೊಂಡು ಹೊರಟೋಯ್ತಲ್ಲಿ. ಆಗ ಪ್ಲೇಟಿಗಲ್ಲಿ.
ಪ್ಲೇಟಲ್ಲಿ ಹಾಕಿ ಆ ಕಡ್ಡಿ ಎಲ್ಲ ಅಲ್ಲ ಆಚೆ ಇಟ್ಬಿಡಿ, ಗಂಧದ ಕಡ್ಡಿ ಪ್ಲೇಟಿಗೆ.
ಅಯ್ಯೋ.
ಹ್ಞೂ, ಮುಚ್ಬಿಟ್ಟಿಡು. ಹಿಂಗೋ ಒಂದು ಸಿಕ್ತು, ವೀಡಿಯೋ ಕಾಂಪ್ಲೆಕ್ಸಲ್ಲಿತ್ತು, ಬರೀ ಗ್ಲಾಸೇ ಕೊಟ್ಟರು.
ಉಯ್ಯಿ, ಹಿಂಗ್ ಮೇಲ್ಗಡೆ ಹೋಗ್ಬೇಕಂತ.
ಹ್ಞೂ, ನಿಧಾನಕ್ಕೆ ತೊಗೊಂಡೋಗು, ಹುಷಾರು ನೀನು ಆಮೇಲೆ ಅದು ಹಾಳು ಮಾಡಿ.
ಮತ್ತೆ ಕೋತಿಗಳು ಬಂದ್ರೆ ಅಷ್ಟೇ. ಗ್ಲಾಸ್ ಕಿತ್ತಿದ್ದು ನಾನು ಇನ್ನೊಂದು ಗ್ಲಾಸ್ ತಗೊಂಡು.
ಹೀಗೆ ಮಕ್ಕಳಿಬ್ಬರು ಇವಾಗ ದೇವ್ರ ಮನೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾರೆ, ಕ್ಲೀನ್ ಮಾಡ್ಕೊಳ್ತಾರೆ, ಒಬ್ರಿಗೊಬ್ರು ಮಾತಾಡಿಕೊಂಡು ದೀಪ ಹಚ್ಚೋದಾಗ್ಬೋದು ಎಲ್ಲ ಮಾಡ್ಕೊಳ್ತಾರೆ. ಜೊತೆಗೆ ನನಗೂ ಕೂಡ ಇವಾಗ ಬಂದು ಅವರೇ ಕುಂಕುಮ ಇಡುವಂಥದ್ದು ಅಥವಾ ಗಂಧ ಇಡುವಂಥದ್ದು. ಒಂಥರ ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗಿ ಪ್ರತಿಯೊಂದು ಜವಾಬ್ದಾರಿ ವಹಿಸ್ಕೊತಾರೆ ಅನ್ನೋದು ಒಂಥರ ಖುಷಿ ಕೊಡುತ್ತೆ.
ಓ ವಾವ್, ಚಾಕೋನು ಇದೆ, ಚಾಕೋ ಬಿಟ್ಸ್.
ಇವತ್ತು ಉಪ್ಪಿಟ್ಟು ಕೇಸರಿಬಾತು ತಿಂಡಿ ಮಾಡಿರೋದ್ರಿಂದ ನಮ್ಮ ಚಿಂಟು ಚೈತು ಬೆಳಗ್ಗೆನೇ ಹೇಳಿದರು, ನಮಗೆ ತಿಂಡಿ ಬೇಡಮ್ಮ ಇವತ್ತು, ನಾವು ಇದನ್ನೇ ತೊಗೊಂಡ್ಬಿಡ್ತೀವಿ, ಅದು ಕೆಲಾಗ್ಸ್ ಓಟ್ಸ್ ಎಲ್ಲ ಏನು ಮಿಕ್ಸ್ ಆಗಿರೋ ತೊಗೊಂಬಂದಿದ್ದೆ ಟಾಟಾದು, ಅದನ್ನೇ ತೊಗೊಳ್ತೀವಿ ಅಂತ. ಯಾವಾಗಲೂ ಬೇರೆದು ಬ್ರ್ಯಾಂಡ್ ತರ್ತಾಯಿದ್ದೆ, ಈ ಸರಿ ಟಾಟಾದೇ ತೊಗೊಂಬಂದೆ, ನೋಡೋಣ ಹೇಗಿರುತ್ತೆ ಅಂತ. ಇದರಲ್ಲಿ ಒಂದು ರಾಗಿದು ಜೋಳದು ಅದು ನೋಡಿದ್ರೆ ಚಿಪ್ಸ್ ಟೈಪ್ ಥರ ಇರುತ್ತಲ್ಲ ಆ ಥರ ಇತ್ತು. ನಮ್ಮ ಚಿಂಟು ಹೆಂಗೆ ಅಂದ್ಕೊಂಡು ಚಾಕೋಸ್ ಬರುತ್ತಲ್ಲ ಅದು ಅಂದ್ಕೊಂಬಿಟ್ಟ, ಬಟ್ ಅದು ಚಾಕೋಸ್ ಅಲ್ಲ. ಸ್ಟಾರ್ಟಿಂಗ್ ಏನು ತಿನ್ನೋದಕ್ಕೆ ಫುಲ್ ಕ್ಯೂರಿಯಾಸಿಟಿಯಲ್ಲಿದ್ದ, ನಾನು ತಿಂತೀನಪ್ಪ ಇನ್ಮೇಲೆ ನನಗೆ ಇದೇ ಸಾಕು ಬ್ರೇಕ್ಫಾಸ್ಟಿಗೆ ಯಾವಾಗಲೂ ಅಂತ. ಬಟ್ ತಿನ್ನೋದಕ್ಕೆ ಶುರು ಆದಮೇಲೆ ನೀವು ಅವ್ನ ಮುಖ ನೋಡಬೇಕು ಹೇಗಿತ್ತು, ಯಾವ ರೀತಿಯಾಗಿ ಚೇಂಜ್ ಆಯಿತು ಅಂತ.
ಈ ಸರಿ ತಂದಿರೋದ್ರಲ್ಲಿ ರಾಗಿ, ಜೋಳ, whole wheat, oats, honey and almonds, grapes ಅದು ಎಲ್ಲ ಇರೋದಂಥದ್ದು. 600 ರೂಪಾಯಿ ಇದು ರೇಟ್.
ಬೆಳಗ್ಗೆ ತಿನ್ನೋದೇ ತಿನ್ನೋದು ಇನ್ಮೇಲಿಂದ.
639 ಇರೋದು, 600 ರೂಪಾಯಿ, 600 rupees ಅನ್ನೋದು. 39 rupees offer. ಉಪ್ಪಿಟ್ಟು ಅಂದಿರೋದಕ್ಕೆ ಹಿಂಗೆ ತಿಂತಾ ಇದ್ದಾರೆ. ಇಲ್ಲಾಂದರೆ ಈ ಜಾಗದಲ್ಲಿ ಉಪ್ಪಿಟ್ಟು, ಈ ಜಾಗದಲ್ಲಿ ಉಪ್ಪಿಟ್ಟು ಬದಲು ನನ್ನ ಮಗಂಗೆ ಇಷ್ಟ ಆಗೋ ಕಡಾಯಿ ಪನ್ನೀರ್, ಪಲಾವ್ ಅಥವಾ ಪಡ್ಡು, ದೋಸೆ ಅಂತ ಇದ್ದಿದ್ರೆ ಇದು ಮುಟ್ತಾನೆ ಇರಲಿಲ್ಲ ಅಲ್ಲಪ್ಪ.
ಇನ್ಮೇಲಿಂದ ತಿಂತಿದ್ವಿ. ಇನ್ಮೇಲಿಂದ ಇದೇ ತಿನ್ನು.
ಆಯ್ತು, ಇನ್ಮೇಲೆ ಇದೇ ತಿನ್ನು. ಚೈತು ವೆರೈಟಿ ತಿಂಡಿ ಮಾಡಿದಾಗ ಒಂದು ಹಾಕ್ಕೊಡಲ್ಲ. ಬೇಗ ಬೇಗ ತಿನ್ನು.
ಇನ್ಮೇಲಿಂದ ಅಂದರೆ
ಪಪಾಯ ತಿಂದಿಲ್ಲ ಪಾಪು, ನಿಂದೆ ಪಪಾಯ ಇರೋದು.
ನಾಲ್ಕು ನಿಂದೆ ನಾಲ್ಕು.
ಒಂದು ಕಡೆ ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟು, ಅಂದರೆ ಅವರು ಕೆಲಾಗ್ಸ್ ಜೊತೆಗೆ ಹಾಲು ಹಾಕಿ ಕೊಟ್ಟಿದ್ದೆ. ಸ್ವಲ್ಪ ಸ್ವೀಟ್ಗೋಸ್ಕರ ನಾನು ಬೆಲ್ಲದ ಸಿರಪು ಕೂಡ ಆ್ಯಡ್ ಮಾಡಿದ್ದೆ, ಅದನ್ನು ತಿಂತಾಯಿದ್ರು. ಇವಾಗ ಅವ್ರ ಬಾಕ್ಸಿಗೆ ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿ ಮಾಡಿದ್ದೆ ಹಾಕ್ತಾಯಿದ್ದೀನಿ. ಅಂದರೆ ಇವತ್ತು ಪ್ಲೇನ್ ಉಪ್ಪಿಟ್ಟು ಮಾಡಿದ್ದೆ, ತರಕಾರಿ ಎಲ್ಲ ಏನೂ ಹಾಕಿರಲಿಲ್ಲ. ನಮ್ಮ ಚೈತುಗೆ ಏನು ಅಂದರೆ ನಾನು ಅದಕ್ಕೆ ವಾಂಗಿಬಾತ್ ಪೌಡರ್ ಹಾಕಿ ಮಾಡ್ತೀನಿ, ಆ ಥರದ್ದು ನಮ್ಮ ಚೈತುಗೆ ಇಷ್ಟ ಆಗುತ್ತೆ. ಇಲ್ಲಾಂತಂದರೆ ಬಿಸಿಬೇಳೆ ಬಾತ್ ಟೈಪಲ್ಲಿ ಸೇಮ್ ಡಿಟ್ಟು ಉಪ್ಪಿಟ್ಟು ಹೇಗೆ ಮಾಡ್ತೀವೋ ಅದೇ ಥರನೇ ಸ್ವಲ್ಪ ಬೇಳೆ ಬೇಯಿಸ್ಬಿಟ್ಟು ಅದಕ್ಕೆ ತರಕಾರಿ ಎಲ್ಲ ಹಾಕಿಬಿಟ್ಟು ಬಿಸಿಬೇಳೆ ಬಾತ್ ಟೈಪಲ್ಲಿ ಮಾಡ್ತೀನಿ, ಅದು ಇಷ್ಟ ಆಗುತ್ತೆ. ವಾಂಗಿಬಾತ್ ಥರ ಇಲ್ಲಾಂತಂದರೆ ಬಿಸಿಬೇಳೆ ಬಾತ್ ಟೈಪಲ್ಲಿ ಮಾಡಿದರೆ ಚೈತುಗೆ ಇಷ್ಟ ಆಗುತ್ತೆ. ಅವಳಿಗೆ ಪ್ಲೇನ್ ಉಪ್ಪಿಟ್ಟು ಅಥವಾ ತರಕಾರಿ ಎಲ್ಲ ಹಾಕಿ ಮಾಡೋ ಉಪ್ಪಿಟ್ಟು ಇಷ್ಟನೇ ಆಗಲ್ಲ. ಬಟ್ ಆದರೂ ನಾನು ನಮಗೆ ಒಂದೊಂದ್ಸರಿ ಕೆಲವೊಂದು ಟೈಮಲ್ಲಿ ಹೆಣ್ಮಕ್ಳಿಗೆ ಬೆಳಗ್ಗೆ ಹೊತ್ತು ಎಷ್ಟೊಂದು ಕೆಲಸ ಎಲ್ಲ ಇದ್ದಾಗ ಇದೊಂಥರ ಈಸಿ ಬ್ರೇಕ್ಫಾಸ್ಟ್ ಅನ್ನೋ ಥರ ಆಗ್ತಿರುತ್ತೆ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಇದೇ ಬ್ರೇಕ್ಫಾಸ್ಟ್ ಮಾಡಿಬಿಡ್ತೀನಿ. ಬಟ್ ಇವತ್ತಂತೂ ನಾನು ಬೆಲ್ಲದ ಸಿರಪ್ ಹಾಕಿ, ಅಂದರೆ ಬೆಲ್ಲ ಹಾಕಿ ಮಾಡಿದಂಥ ಕೇಸರಿ ಬಾತ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ನಮಗಂತೂ ಭಾಳ ಇಷ್ಟ ಆಯಿತು. ಫೈನಲಿ ಇವಾಗ ಚೈತು ತಿಂಡಿ ತಿಂದಿದ್ದಾಗಿತ್ತು. ಚಿಂಟು ಸ್ಟಾರ್ಟಿಂಗ್ ಏನು ಖುಷಿ ಖುಷಿಯಾಗಿ ತಿಂದ, ಇನ್ಮೇಲೆ ನಾನು ಇದನ್ನೇ ತಿಂತೀನಿ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ಅಮ್ಮ ಪ್ಲೀಸ್ ನನಗೆ ಇನ್ಮೇಲೆ ಯಾವತ್ತೂ ತಿಂಡಿ ಬೇಡವೇ ಬೇಡ, ನಮ್ಮ ಕೈಲಿ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಹಠ ಮಾಡೋಕ್ಕೆ ಶುರು ಮಾಡ್ದೆ. ಓಕೆ ಉಪ್ಪಿಟ್ಟಾದರೂ ತಿನ್ನೋ ಹಾಕ್ಕೊಡ್ತೀನಿ ಅಂದರೆ ನಂಗೆ ಏನು ಬೇಡ, ನಂಗೆ ತಿಂಡಿನೇ ಬೇಡ ಅನ್ನೋ ಥರ ಶುರು ಮಾಡಿದ್ದ. ಹಾಗೋ ಹಿಂಗೋ ಸ್ವಲ್ಪ ತಿನ್ನಿಸಿ ಆನಂತರ ಒಂದು ಸ್ವಲ್ಪ ಹಾಲು ಕೂಡ ಕೊಟ್ಟು ಸ್ಕೂಲಿಗೆ ಕಳಿಸಿದ್ದಾಯ್ತು ಅವ್ರನ್ನ.
ಓಕೆ ಫ್ರೆಂಡ್ಸ್, ಇವಾಗ ಆಯಿತು, ಮಕ್ಕಳೆಲ್ಲ ಹೋಗಿದ್ದಾಯಿತು. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ಒಂದಷ್ಟು ಕಿರ್ಚಾಡಿ ಕೂಗಾಡಿಕೊಂಡು ನಮ್ಮ ಚಿಂಟು ಅಂತೂ ಬಹಳ ಹಿಂಸೆ ಕೊಡ್ತಾನೆ ಈ ನಡುವೆ, ಯಾಕೋ ಗೊತ್ತಿಲ್ಲ.
ಹೋದ. ಬಟ್ ಅವನಿಗಂತೂ ತಿನ್ನೋಕ್ಕಾಗ್ತಾ ಇಲ್ಲ. ಇದರಲ್ಲಿ ರಾಗಿ, ಜೋಳ ಮತ್ತು ಓಟ್ಸು ಜಾಸ್ತಿ ಇದೆ, ಇದು ತಿನ್ನೋಕ್ಕಾಗ್ತಿಲ್ಲ ಅವನಿಗೆ. ಇದು ಚೈತು ತೊಗೊಂಡಿದ್ದ ಅವ, ನಾನು ತಿಂತೀನಿ ತೊಗೊಳ್ಳಿಮ್ಮ ಇದನ್ನು ಅಂತ, ಹಾಗಾಗಿ ತೊಗೊಂಡೆ. ಬಟ್ ಅವನಿಗೆ ತಿನ್ನೋಕ್ಕಾಗಿಲ್ಲ, ಕಷ್ಟಪಟ್ಟು ಸ್ವಲ್ಪ ತಿಂದ ಹೋದ. ನಾನು ಅದ್ರ ಜೊತೆಗೆ ಸ್ವಲ್ಪ ತಿಂದಿದ್ದಾಯ್ತು ಅವನ ಜೊತೆಗೆ. ಹೊರಗಡೆ ಬೇರೆ ಸೊಪ್ಪು ಸೌಂಡು. ಇವಾಗ ಒಂದು ಲೋಟ ಬರೋ ಫ್ರೂಟ್ ಜ್ಯೂಸ್ ಕುಡಿದ್ಬಿಟ್ಟು ಸ್ವಲ್ಪ ಕೆಲಸಗಳಿದೆ, ಅಂದರೆ ಕೆಳಗಡೆ ಮನೆ ಕೆಲಸ ಇದೆ, ಆ ಕೆಲಸಕ್ಕೆ ಹೋಗ್ಬೇಕು ನಾನು. ಸುಷ್ಮಾ, ಏನು ದಿನ ಇರುತ್ತೆ ಕೆಲಸ ನಿಮಗೆ ಅಂತ? ಹೌದು, ದಿನ ಇರುತ್ತೆ. ಏಕೆ ಅಂತಂದರೆ ನಾನು ಸುಮ್ಮನೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಬಿಟ್ಟು ಪ್ಯಾಕಿಂಗ್ ಮಾಡಿ ಇಟ್ಕೊಳ್ಳೋದಿಲ್ಲ. ಎಷ್ಟು ಜನ ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ. ನನಗೆ ಹೆಂಗೆ ಅಂದರೆ ನೀವು 5-5 kg 10-10 kg ಇದೇ ಥರನೇ ಮಾಡೋದು ಡೇ ಬೈ ಡೇ. ನಾನು ಎವ್ರಿ ಡೇ ಅನ್ನೋ ಥರ ಒಂದಿನ ಮಿಲ್ಕ್ ಮಾಲ್ಟು, ಒಂದಿನ ಬೇಬಿ ಸರಿ, ಒಂದಿನ ರಾಗಿ ಮಾಲ್ಟು, ಒಂದಿನ ಸಾಂಬಾರು ಪೌಡ್ರು, ಒಂದಿನ ಮಸಾಲ ಸಾಂಬಾರು ಪೌಡ್ರು. ಕೆಲವೊಂದು ಟೈಮಲ್ಲಿ ಸಾಂಬಾರು ಪೌಡ್ರು, ಮಸಾಲೆ ಸಾಂಬಾರು ಪೌಡ್ರು ಇದೆಲ್ಲನೂ ಕೂಡ 2 kg 3 kg ಇದೇ ಥರ ಮಾಡಿ ಪ್ಯಾಕಿಂಗ್ ಮಾಡೋ ಅಂಥದ್ದಿರುತ್ತೆ. ಯಾಕಂದರೆ 200 ಗ್ರಾಮ್ ಪೌಚ್ ಹಾಕೋದಲ್ವ ಅದು, ಆ ಥರ ಮಾಡಿ ಇಡುವಂಥದ್ದಾಗತ್ತೆ. ಇಲ್ಲ ಅಂತಂದರೆ ಬೇಬಿ ಸರಿ ಇರುತ್ತೆ, ಅದನ್ನು 1/4 kg ಪ್ಯಾಕಿಂಗೇ ನಾನು ಮಾಡುವಂಥದ್ದು. ಬೇಬಿ ಸರಿನ ನಾನು 5-5 kgನೇ ಮಾಡ್ತಾಯಿರ್ತೀನಿ. ಬೇಕಾದ್ರೆ ಇವತ್ತೇ ಒಂದಿನಕ್ಕೆ ಖಾಲಿ ಆದರೂ ಮತ್ತೆ ನಾಳೆ ನಾನು ಮಾಡೋದಕ್ಕೆ ರೆಡಿ ಇರ್ತೀನಿ. ಅದರದ್ದು ವಾಶ್ ಮಾಡೋದು, ಒಣಗಾಕೋದು ಎಲ್ಲ ಈ ಥರ ಸುಮಾರು ಕೆಲಸಗಳಿರೋದ್ರಿಂದ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಇದ್ದೇ ಇರುತ್ತೆ. ಜೊತೆಗೆ ಇನ್ನೂ ಒಂದು ಹೊಸ ಪ್ರಾಡಕ್ಟ್ ಮೆಂತ್ಯ ಹಿಟ್ಟು, ಮೆಂತ್ಯ ಮುದ್ದೆ ಹಿಟ್ಟನ್ನು ಕೂಡ ಇವಾಗ ಆ್ಯಡ್ ಆನ್ ಮಾಡ್ಕೊಂಡಿರೋದ್ರಿಂದ ಅದರದ್ದು ಕೆಲಸ ಸ್ವಲ್ಪ ಇರುತ್ತೆ. ಹಾಗಾಗಿ ಸುಮಾರು ಕೆಲಸಗಳಲ್ಲಿ ಬ್ಯುಸಿ ಇರ್ತೀನಿ. ಜೊತೆಗೆ ಇವತ್ತು ಅಡುಗೆ ಕೂಡ ಆಗಿಲ್ಲ ಬೆಳಗ್ಗೆ. ಯಾಕೆ ಅಂತಂದರೆ ಬೆಳಗ್ಗೆ ನಾನು ತೊಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಸಾಂಬಾರನ್ನ ತಿಳಿಸಾರು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಕಡಲೆಬೇಳೆನೂ ನೆನೆಸಿಟ್ಟಿಲ್ಲ, ಕಡಲೆಕಾಳು ನೆನೆಸಿಟ್ಟಿಲ್ಲ. ನಿಮ್ಮ ಜೊತೆ ಇವಾಗ ಮಾತಾಡ್ತಾ ನೆನಪಾಗ್ತಾಯಿದೆ. ಹಾಗಾಗಿ ಇವಾಗ ಒಂಚೂರು ಕಡಲೆಬೇಳೆನ ನೆನೆಸಿಟ್ಟು ಒಂದು 12 ಗಂಟೆಗೆ ಬಂದು ಒಗ್ಗರಣೆ ಹಾಕಿ ಪಲ್ಯ ಥರ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಹಚ್ಚಿಟ್ಬಿಟ್ಟು ತೊಂಡೆಕಾಯಿನೆಲ್ಲ ಹೋಗ್ಬಿಟ್ರೆ ಆಮೇಲೆ ಪಲ್ಯ ಬರೀ ಬಂದು ಒಗ್ಗರಣೆ ಹಾಕ್ಕೊಳ್ಳೋದಾಗತ್ತೆ. ಹಾಗೆ ಈಗ ಒಂದು ಸ್ವಲ್ಪ ನೀವು ನೋಡ್ಬೋದು ನನ್ನ ಕಿಚನಲ್ಲಿ ಮತ್ತೆ ಒಂದು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಂತ ಮಾಡ್ಕೊಂಡಿದ್ದೀನಿ. ಪಾತ್ರೆ ತೊಳೆದಿದ್ದೆಲ್ಲ ಬುಟ್ಟಿ ಆ ಕಡೆ ಇಟ್ಟಿದ್ದೆ, ಅದನ್ನು ಸ್ವಲ್ಪ ಜರುಗಿಸ್ಬಿಟ್ಟು ಈ ಕಡೆ ಇಟ್ಟು ಈ ತಟ್ಟೆ ಸ್ಟ್ಯಾಂಡ್ ಏನು ಇಟ್ಟಿದ್ದೆ ಅದನ್ನು ಈಗ ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ನಿನ್ನೆಯಿಂದ ನೀವು ನೋಡ್ತಾ ಇರ್ಬೋದು. ನನ್ನ ವೀವರ್ಸ್ ಒಬ್ಬರು ಕಮೆಂಟ್ ಮಾಡಿದರು, ಸುಷ್ಮಾ ಇದೊಂದು ಸ್ವಲ್ಪ ಪಾತ್ರೆ ಸ್ಟ್ಯಾಂಡು ಅಲ್ಲಿ ಪಾತ್ರೆ ಅಂದರೆ ಪಾತ್ರೆ ತೊಳೆಯೋದ್ರೆಲ್ಲ ಒಂಥರ ಗಜಿಬಿಜಿ ಥರ ಕಾಣಿಸುತ್ತೆ, ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ಈ ಪಾತ್ರೆ ಸ್ಟ್ಯಾಂಡ್ ಇಟ್ಕೊಳ್ಳೋ ಆಸೆನೇ ಇಲ್ಲ. ನನಗೆ ಈ ತಟ್ಟೆ ಪ್ಲೇಟೆಲ್ಲ ಏನಿದೆ ಇದೆಲ್ಲ ಈ ಒಂದು ಸೆಕೆಂಡ್ ಒನ್ ಡ್ರಾಯರ್ ಇದೆಯಲ್ಲ ಈ ಕಡೆ, ಇದ್ರೊಳಗಡೆ ಇಡಬೇಕು ಅನ್ನೋದು ನಾನು. ಬಟ್ ನಮ್ಮ ಮನೆಯವ್ರಿಗೆ ಪ್ರತಿ ಸರಿಗೂ ತಟ್ಟೆಗೆ ಪ್ಲೇಟಿಗೆ ಡ್ರಾಯರ್ ತೆಗಿಬೇಕು, ಹಾಕಬೇಕು, ತೆಗಿಬೇಕು, ಹಾಕ್ಬೇಕು. ನನಗೆ ಹಿಂಸೆ ಆಗುತ್ತೆ ಕಣೆ, ನಂಗೆ ಅದಾಗೋದಿಲ್ಲ, ನನಗೆ ಸುಮ್ಮನೆ ತಟ್ಟೆ ಸ್ಟ್ಯಾಂಡ್ ಇಡು ಅಂತ. ಅವರಿಗೆ ಕೈ ಹಾಕಿ ಹಿಂಗೆ ಎತ್ಕೋಬೇಕಷ್ಟೇ. ಈ ಡ್ರಾಯರ್ ತೆಗಿಯೋದು ಹಾಕೋದು ಅಂದರೆ ಅವರಿಗೆ ಒಂಥರ ಅವರಿಗೆ. ಹಾಗಾಗಿ ನನಗೆ ಈ ಸ್ಟ್ಯಾಂಡನ್ನು ಇಲ್ಲ ಕಿಟಕಿಗೆ ಹಾಕೊಳ್ಳೋದು, ಇಲ್ಲ ಇಲ್ಲಿಗೆ ಹಾಕೋದು, ಇವಾಗ ಇಲ್ಲಿಂದ ತೆಗೆದು ಇಲ್ಲಿಗೆ ಹಾಕೋದು. ನೆಕ್ಸ್ಟು ತೆಗೆದು ಬೇಜಾರಾದರೆ ತೊಗೊಂಡೋಗತ್ತಾಗೆ ಯಾರ್ಯಾರು ಕೊಟ್ಬಿಡ್ತೀನೋ ಏನೋ ಗೊತ್ತಿಲ್ಲ, ನೋಡೋಣ. ಹಾಗಾಗಿ ಕಮೆಂಟ್ ಮಾಡಿದ್ರಿ, ಅದಕ್ಕೆ ಚೇಂಜ್ ಮಾಡಿದ್ದೀನಿ ಈ ಕಡೆಗೆ. ಕೆಲವೊಂದು ನೀವು ಹೇಳೋದನ್ನು ನಾನು ಓಕೆ ಅಂತ ಕೇಳ್ತೀನಿ. ಮೇ ಬಿ ಚೇಂಜ್ ಮಾಡೋದ್ರಿಂದ ಏನಾದರೂ ಬೇರೆ ಥರ ಚೆನ್ನಾಗಿ ಕಾಣಿಸ್ಬಹುದೇನೋ ಅಂತ. ಹೀಗೆಲ್ಲ ಇಲ್ಲೊಂದು ಸ್ವಲ್ಪ ಮೆಸಿ ಮೆಸಿ ಆಗಿದೆ, ಏಕೆಂದರೆ ಇದು ತೊಂಡೆಕಾಯಿ ಇದೆ, ಕೊತ್ತಂಬರಿ ಸೊಪ್ಪು, ಈ ಬಟರ್ಫ್ರೂಟ್ ಬೀಜ, ಇದೆಲ್ಲ ಇದು ಮಾಡಬೇಕು. ಇವಾಗ ಒಂದು ಸ್ವಲ್ಪ ಈ ಕಡೆ ಸ್ವಲ್ಪ ಖಾಲಿ ಖಾಲಿ ಅನ್ನೋ ಥರ ಕಾಣಿಸುತ್ತೆ. ಹೀಗೆ ನನ್ನ ಒಂದು ಕಿಚನ್ ಕೆಲಸಗಳು ಅದಲು ಬದಲು ಅನ್ನಂಗೆ ಆಗ್ತಿರುತ್ತೆ. ನನ್ನ ಅಡುಗೆ ಮನೆ ನಿಮ್ಗೆ ಏನಾದರೂ ದೊಡ್ಡದಾಗಿ ಕಾಣಿಸುತ್ತಾ ಏನೋ ವೀಡಿಯೋದಲ್ಲಿ ನನಗೆ ಅರ್ಥ ಆಗ್ತಿಲ್ಲ. ಬಟ್ ಏನಂದರೆ ಈ ಒಂದು ಎಡ್ಜಿಂದ ಆ ಎಡ್ಜ್ವರೆಗೂ ನನ್ನಂಥ ಒಂದು 4 ಜನ ನಿಂತ್ಕೋಬೋದು ಅಂತ ಅನ್ಕೊತೀನಿ ನಾನು. 4 ಮೆಂಬರ್ಸ್ ನಂತರದವರು 4 ಜನ ನಿಂತ್ಕೋಬೋದು. ಇಲ್ಲಿ 1, 2, 3, 4, ನಂತರದವರು ಒಂದು 4 ಜನ ನಿಂತ್ಕೋಬೋದು. ಅಷ್ಟು ಅಗಲ ಇದೆ ಕಿಚನ್. ಅಗಲ ಬಂದು 4 ಜನ ಅಥವಾ 3 ಅಥವಾ 4 ಜನ ನಿಲ್ಬೋದು. ಇಷ್ಟೇ ನಮ್ಮ ಅಡುಗೆ ಮನೆ ಇರೋದು ಅಗಲ. ಹಾಗಾಗಿ ಫುಲ್ಲು ಸ್ಲ್ಯಾಬ್ ಏನಿದೆ ಅದು ಪೂರ್ತಿ ಕಂಪ್ಲೀಟು ಏನಾದರೂ ಒಂದು ಇಡೋ ಥರನೇ ಇರುತ್ತೆ. ಹಾಗಾಗಿ ಅಷ್ಟು ಜಾಗ ಅನ್ನೋ ಥರ ಇಲ್ಲ ನಮ್ಮ ಕಿಚನಲ್ಲಿ. ನಂಗೊಂದು ಯುಟಿಲಿಟಿ ಮಾಡಿಸ್ಕೋಬೇಕಾಗಿತ್ತು, ಅದು ಒಂದು ಬೇಜಾರಿದೆ ನನಗೆ. ನನ್ನ ಕಿಚನ್ಗೆ ಒಂದು ಯುಟಿಲಿಟಿ ಆಗಬೇಕಿತ್ತು ಅಂತ ಪ್ಲ್ಯಾನಿಂಗ್ ಇದ್ದಿದ್ದೇ ಆ ಥರ ಇತ್ತು. ಈ ಮೇಲ್ಗಡೆ ಒಂದು ಪಿಲ್ಲರ್ ಕಾಣಿಸ್ತಾ ಇದೆಯಲ್ಲ, ಬೀಮ್ ಲೈಟ್ ಹತ್ರ, ಅದು ಬಂದು ಈ ಗ್ಯಾಸ್ ಏನಿಟ್ಟಿದ್ದೀನಿ ಇಲ್ಲಿಗೆ ಒಂದು ಗೋಡೆ ಬರ್ತಾಯಿತ್ತು. ಗೋಡೆ ಬಂದು ಇದಿಷ್ಟು ಯುಟಿಲಿಟಿ ಆಗ್ತಾಯಿತ್ತು. ಇಲ್ಲಿಂದ ಆಚೆಗೆ ಕಿಚನ್ ಬರ್ತಿತ್ತು. ಬಟ್ ನನಗೇನೋ ಕಿಚನ್ ಕತ್ಲೆ ಅನ್ನೋ ಥರ ಫೀಲ್ ಆಗ್ತಿತ್ತು. ನಂಗೆ ಯಾವ ಯುಟಿಲಿಟಿನೂ ಬೇಡ ಅಂತ ಹೇಳಿ ಈ ಗೋಡೆ ಏನಿತ್ತು ಇದನ್ನು ಬೇಡ ಅಂತ ಕ್ಯಾನ್ಸಲ್ ಮಾಡಿ ಮಾಡ್ಕೊಂಡಿದ್ದು. ಯಾಕಂದರೆ ದೇವ್ರ ಮನೆ ಬರ್ತಾ ಇರಲಿಲ್ಲ ಆ ಮೂಲೆಗೆ. ನಾನು ಯುಟಿಲಿಟಿ ಮಾಡ್ಕೊಂಡಿದ್ರೆ ದೇವ್ರ ಮನೆ ಬರ್ತಾ ಇರಲಿಲ್ಲ. ಹಾಲಲ್ಲಿ ಎಲ್ಲಾದರೂ ಒಂದು ಕಡೆ ಒಂದು ಚಿಕ್ಕದಾಗಿ ಗೋಡೆಗೆ ಹ್ಯಾಂಗ್ ಮಾಡೋ ಥರದ್ದು ಮಾಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಯುಟಿಲಿಟಿ ಕ್ಯಾನ್ಸಲ್ ಮಾಡಿಸ್ಕೊಂಡೆ. ಮಾಡ್ಕೊಂಡಿದ್ರಿಂದ ಸ್ವಲ್ಪ ಅಡುಗೆ ಮನೇಲಿ ಹೆಂಗೆ ಅಂದರೆ ಪಾತ್ರೆ ತೊಳೆದಿದ್ದು ಅಲ್ಲೇ ಇಟ್ಕೋಬೇಕು, ಎಲ್ಲನೂ ಇಲ್ಲೇ ಅನ್ನೋ ಥರನೇ ಆಗೋಗ್ಬಿಟ್ಟಿದೆ. ನೋಡೋಣ, ನೆಕ್ಸ್ಟು ಇನ್ನೊಂದು ಮನೆ ಏನಾದರೂ ಕಟ್ಸಿದ್ರೆ ನೀಟಾಗಿ ಪ್ಲ್ಯಾನ್ ಮಾಡಿ ಯುಟಿಲಿಟಿ ಎಲ್ಲನೂ ಕೂಡ ಸ್ಪೇಸ್ ಬಿಟ್ಕೊಂಡು ಮಾಡ್ಕೊತೀನಿ ಅಷ್ಟೇ. ಇವಾಗ ಒಂದು ಸ್ವಲ್ಪ ಕೆಳಗಡೆ ಮನೆ ಕೆಲಸ ಇದೆ, ನಾನೆಲ್ಲ ಮುಗಿಸ್ಕೊಂಡ್ಮೇಲೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಬಿಟ್ಟು.
ಕೆಲಸ ಮುಗಿಸಿ ಬರೋಷ್ಟರಲ್ಲಿ ಟೈಮೇ ಆಗೋಯ್ತು. ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಎಲ್ಲ ಕೆಳಗಡೆ ಪೂರ್ತಿ ಕ್ಲೀನ್ ಮಾಡೋದು, ತೊಳೆಯೋದು, ಜೊತೆಗೆ ಅದನ್ನೆಲ್ಲ ಹುರಿಯುವಂಥದ್ದು, ಎತ್ತಿಡೋದು, ಇದೇ ಎಲ್ಲ ಸುಮಾರಿರುತ್ತೆ. ನಾನು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನನಗೆ ಕೆಲಸಗಳಾಗೋಲ್ಲ ಅನ್ನೋ ಒಂದು ಕಾರಣಕ್ಕೆ ಅಷ್ಟಾಗಿ ವೀಡಿಯೋಸ್ ಮಾಡೋಕ್ಕೋಗಲ್ಲ. ಟೈಮೇ ಕೆಳಗಡೆ ಆಲ್ಮೋಸ್ಟ್ 12:30 1 ಓ ಕ್ಲಾಕ್ವರೆಗೂ ಆಗೋಗ್ಬಿಡ್ತು. ಆಮೇಲೆ ಬಂದು ಇನ್ನು ಪಲ್ಯ ಬೇರೆ ಮಾಡಿ ಸಾಂಬಾರು ಮಾಡಬೇಕಾಗಿತ್ತು. ಆಲ್ಮೋಸ್ಟ್ ಬೆಳಗ್ಗೆನೇ ಮಾಡಿಬಿಡ್ತೀನಿ. ಕೆಲವೊಂದು ಟೈಮಲ್ಲಿ ಆಗಿಲ್ಲ ಅಂತಂದಾಗ ಈ ಥರ ಕೆಲಸ ಕೆಳಗಡೆ ಇರೋ ಮನೆ ಮುಗಿಸ್ಬಿಟ್ಟು ಆಮೇಲೆ ಬಂದು ಅಡುಗೆ ಮಾಡೋದಿರುತ್ತೆ. ಈಗ ಒಂದು ಸಿಂಪಲ್ಲಾಗಿ ಒಂದು ಟೊಮೆಟೊ ಸಾರು, ಅಂದರೆ ಕಾಯಿ ಟೊಮೆಟೊ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಇಷ್ಟನ್ನು ಕೂಡ ರುಬ್ಬಿಟ್ಟು ಒಗ್ಗರಣೆ ಹಾಕಿ ಮಾಡುವಂಥ ಸಾಂಬಾರು. ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಬೇಳೆ ಬೇಕು ಅನ್ನೋದಿಲ್ಲ, ಏನೂ ಬೇಡ. ಬಟ್ ಏನಾದರೂ ಪಲ್ಯ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ತೊಂಡೆಕಾಯಿ ಇತ್ತಲ್ಲ ಹೇಗೂ, ಆ ತೊಂಡೆಕಾಯಿಗೆ ಈ ಒಂದು ಸಾಂಬಾರು ಕಾಂಬಿನೇಷನ್ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೆ ಈ ಥರ ಸಾಂಬಾರು ಮಾಡಿಬಿಟ್ಟು ಅವ್ರಿಗೆ ಎಲೆಕೋಸು ಪಲ್ಯ ಅಥವಾ ತೊಂಡೆಕಾಯಿ ಪಲ್ಯ, ಕಾಳು ಪಲ್ಯ ಏನೇ ಒಂದು ಮಾಡಿಕೊಟ್ರು ಅಥವಾ ಒಂದು ಆಮ್ಲೆಟ್ ಮಾಡಿಕೊಟ್ರು ಸುಮ್ಮನೆ ಊಟ ಮಾಡ್ಕೊಳ್ತಾರೆ. ಈ ಒಂದು ಸಾಂಬಾರು ಏನಪ್ಪ ಅಂತಂದರೆ ಬರೀ ರೈಸಿಗೆ ಮಾತ್ರ ಚೆನ್ನಾಗಿರುತ್ತೆ, ಮುದ್ದೆ ಎಲ್ಲ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಯಾಕಂದರೆ ಇದ್ರಲ್ಲಿ ಬರೀ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ತೆಂಗಿನಕಾಯಿ, ಹುಣಸೆಹಣ್ಣು ಇಷ್ಟೇ ರುಬ್ಬುವಂಥದ್ದು. ಇದಕ್ಕೆ ನಾವು ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಳ್ತೀವಿ. ನಮ್ಮ ಮನೆಯಲ್ಲಿ ಮಾಡುವಂತಹ ಸಾಂಬಾರು ಪುಡಿ ಒಂದು ಸ್ಪೂನನ್ನು ಕೂಡ ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ನಾನು ಒಗ್ಗರಣೆ ಹಾಕ್ಕೊತಾ ಇರ್ತೀನಿ. ಕೆಲವೊಂದು ಟೈಮಲ್ಲಿ ಸ್ಟಾರ್ಟಿಂಗಲ್ಲೇ ಒಗ್ಗರಣೆ ಹಾಕಿಬಿಟ್ಟು ರುಬ್ಬಿರೋಂಥ ಮಸಾಲೆನೂ ಕೂಡ ಹಾಕಿ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿ ಆನಂತರ ನಿಮಗೆ ತೆಳು ಯಾವ ರೀತಿ ಬೇಕೋ ಆ ಥರ ನೀವು ನೀರು ಹಾಕೋಬೋದು. ಇಲ್ಲ ಅಂತಂದರೆ ಹಾಗೆ ಅದನ್ನು ಬೇಯೋದಕ್ಕೆ ಬಿಟ್ಟು ಲಾಸ್ಟಲ್ಲೂ ಕೂಡ ಒಗ್ಗರಣೆ ಕೊಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಲಾಸ್ಟ್ ಒಗ್ಗರಣೆನೂ ಕೂಡ ಹಾಕಿದೆ. ಈಗ ನೆಕ್ಸ್ಟು ಇಲ್ಲಿ ತೊಂಡೆಕಾಯಿ ಪಲ್ಯನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಬಂದು ಒಂದು ಕಡೆ ಇದು ಅಂದರೆ ಸಾಂಬಾರಿಗೆ ಇಟ್ಟು ಆನಂತರ ತೊಂಡೆಕಾಯಿ ಎಲ್ಲ ಹಚ್ಕೊಂಡು ಎಷ್ಟು ಫಾಸ್ಟಾಗಿ ಪಟ ಪಟ ಅಂತ ಹೇಳಿ ಮಾಡಿದ್ರೆ ಅರ್ಧ ಗಂಟೇಲಿ ನಿಮಗೆ ಈ ಥರ ಒಂದು ಸಿಂಪಲ್ ರೆಸಿಪಿ ರೆಡಿಯಾಗಿ ಹೋಗ್ಬಿಡುತ್ತೆ. ಕಡಲೆಬೇಳೆ ಬೆಳಗ್ಗೆನೇ ನೆನೆಸಿದ್ದೆ ಅಲ್ವಾ, ಕೆಲವೊಂದು ಟೈಮಲ್ಲಿ ಕಾಬೂಲ್ ಕಡಲೆನೇ ಹಾಕಬೇಕು ಅನ್ನೋದಿಲ್ಲ ಏನಿಲ್ಲ. ನೀವು ಕಡಲೆಬೇಳೆ ಹಾಕಿನೂ ಕೂಡ ತೊಂಡೆಕಾಯಿ ಪಲ್ಯ ಮಾಡಿದ್ರೆ ಅದು ಕೂಡ ತುಂಬ ಚೆನ್ನಾಗೇ ಇರುತ್ತೆ.
ನೋಡಿ ಫ್ರೆಂಡ್ಸ್, ಈಗ ನಾನು ನನ್ನ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರ್ತಾ ಇದ್ದೀನಿ. ಅಯ್ಯೋ, ನನ್ನ ಕೆಲಸ ಮುಗಿಸ್ಕೊಂಡು ನಾನು ಮನೆ ಒಳಗಡೆ ಬರೋದಕ್ಕೂ ನನ್ನ ಮಕ್ಕಳು ಬರೋದಕ್ಕೂ
ಆ ಹೊರಗೆ ಹೋಗೋದಕ್ಕೂ
ನಾನು ಮೇಲೆ ಆಟ ಆಡಕ್ ಹೋಗ್ಬೇಕು ಇವಾಗ.
ಏಕೆ
ಓ, ಏನದು?
ಕಡಲೆಕಾಯಿ ಬೀಜ.
ಪಾ ದೇವ್ರೆ, ನಾನು ಎಷ್ಟು
ಇವಾಗ ನಾನು ಸೈಕಲ್ ತೊಳಿಬೇಕು ನಿಶ್ಚಯ ಜೊತೆ ಅನ್ಕೊಂಡಿದ್ದೀನಿ.
ಮಳೆ ಬರ್ತಾ ಇದೆ ಜೋರಾಗಿ.
ಎಲ್ಲಿ ಬರ್ತಿದ್ದೆ ಅಮ್ಮ?
ನನ್ನ ಕೆಲಸ ಈಗ ಮುಗೀತು ಫ್ರೆಂಡ್ಸ್, ನಿಜ.
ಮಳೆನೋ ಬರ್ತದೆ, ಮಳೆ ಬರ್ತಿದೆ ಅಂತ ಸಿಮೆಂಟ್ ಇದೆ.
ಎಲ್ಲ ಕೆಲಸ ಮುಗಿಸಿ ನಾನು ಬಂದು ಒಂದಷ್ಟು ಕೊರಿಯರ್ ಇತ್ತು, ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಏನು ಮಳೆ ಬರೋ ಹಂಗಿದೆ, ಇವರು ಮಕ್ಳು ಕರ್ಕೊಂಬರಕ್ಕೆ ಹೋದವ್ರು ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ಅಂತ ಅಂದ್ಕೊಂಡು ಜಸ್ಟ್ ಹೋದೆ ಲಿಫ್ಟ್ ಹತ್ರ, ಅವರೇ ಕರ್ಕೊಂಬಂದರು.
ಮಳೆ ಬರಬೇಡ.
ಸೌಂಡ್.
ಬೆಳಗ್ಗೆಯಿಂದ ಅಂತೂ ನಮ್ಮ ಮನೆ ಹತ್ರ ಮನೆ ಕಟ್ತಾ ಇದ್ದಾರೆ, ಅದ್ರದ್ದು ಸೌಂಡು ಶುರು ಆಗಿದೆ. ಅಂದರೆ ಲಾಸ್ಟು ವ್ಲಾಗಲ್ಲೇ ನಾನು ಶೇರ್ ಮಾಡ್ಕೊಂಡಿದ್ದೆ, ಅಂದರೆ ಪೂಜೆ ಮಾಡ್ತಾಯಿದ್ರು ಬೆಳಗ್ಗೆನೆ ಅಂತ. ಅವರು ಬಿಲ್ಡಿಂಗ್ ಏನೋ ಕಟ್ ಮಾಡಿ ಎಲ್ಲ ಮಾಡಿ ಮತ್ತೆ ಮನೆ ಕಟ್ತಾ ಇರೋದ್ರಿಂದ ಹೆವಿ ಸೌಂಡು. ಓಕೆ, ಏನೂ ಮಾಡೋಂಗಿಲ್ಲ, ಅಕ್ಕಪಕ್ಕ ಕೆಲವೊಂದು ಸೌಂಡ್ಗಳ ಜೊತೆನೇ ಹೋಗ್ತಾ ಇರಬೇಕು. ಇನ್ನು ಎಷ್ಟು ದಿನಗಳು ಈ ಥರ ಸೌಂಡ್ ಇದಾವೋ ಗೊತ್ತಿಲ್ಲ, ಯಾಕಂದರೆ ಇನ್ನೂ ಹೊಸ ಹೊಸ ಮನೆಗಳು ನಮ್ಮ ಮನೆ ಅಕ್ಕಪಕ್ಕ ಆಗ್ತಾನೇ ಇದೆ. ಹಾಗಾಗಿ ಹೆವಿ ಸೌಂಡು ಸ್ವಲ್ಪ. ಈಗ ನಾನಿಲ್ಲಿ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಏನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ತೊಂಡೆಕಾಯಿ ಪಲ್ಯಕ್ಕೆ ಕಡಲೆಬೇಳೆ ನೆನೆಸ್ಬೇಕಾದ್ರೆ ಬೆಳಗ್ಗೆ ಮಾತಾಡ್ತಾ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೆನೆಸ್ಬಿಟ್ಟಿದ್ದೆ. ಅದಕ್ಕೆ ನಾನು ಅಂದ್ಕೊಂಡೆ ಕಡಲೆಬೇಳೆನ ಹಾಗೆ ಎಣ್ಣೆಲಿ ಕರೆದ್ಬಿಟ್ಟು ಉಪ್ಪು ಖಾರ ಹಾಕ್ಕೊಡೋಣ ಮಕ್ಕಳಿಗೆ ಅಂತ. ಬಟ್ ಚೈತು ಇದ್ದವಳು, ಅಮ್ಮ ಸ್ವಲ್ಪ ಅವಲಕ್ಕಿನ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಅವಲಕ್ಕಿ ಪುರಿ ಮಾಡ್ತಾರಲ್ಲ ಆ ಥರ ಮಾಡಿಕೊಡಿ ಅಮ್ಮ ಅಂತ. ನಾವು ಮೊದಲೆಲ್ಲಾದರೂ ಊರಿಗೆಲ್ಲ ಹೊರಡಬೇಕು ಅಂತಂದರೆ ಈ ಕೊರೋನಾ ಕೋವಿಡ್ ಟೈಮಲ್ಲೆಲ್ಲ ನಿಜವಾಗ್ಲೂ ಎಷ್ಟು ಶಿಸ್ತುಬದ್ಧ ಜೀವನ ಇತ್ತು ಅಂತಂದರೆ, ಒಂದು ಹೊರಗಡೆ ಅಂದರೆ ಊರಿಗೆ ಹೋಗಬೇಕಾದ್ರೂ ತಿಂಡಿಯಿಂದ ಅಡುಗೆಯಿಂದ ಮಾಡ್ಕೊಂಡು ಹೋಗ್ತಾಯಿದ್ವಿ, ಸ್ನ್ಯಾಕ್ಸಿಂದನೂ ಕೂಡ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೆ. ಈಗಂತೂ ಫುಲ್ಲು ಸೋಂಬೇರಿ ಆಗಿಬಿಟ್ಟಿದ್ದೀನಿ, ಎಲ್ಲದಕ್ಕೂ ದುಡ್ಡು ಕೊಟ್ಟು ತೊಗೊಂಬಂದು ತಿನ್ನೋ ಥರನೇ ಆಗೋಗ್ಬಿಡ್ತೀನಿ. ಯಾಕಂದರೆ ಈ ಎಣ್ಣೆಲಿ ಕರಿಯುವಂಥ ಪದಾರ್ಥಗಳು ಹೊರಗಡೆ ಯಾವ ಎಣ್ಣೆಲಿ ಕರೆದಿರ್ತಾರೋ ಏನೋ ಎತ್ತೋ ಅನ್ನೋ ಒಂದು ಭಯ. ಯಾಕಂದರೆ ನಮ್ಮಷ್ಟು ಕಾಳಜಿಯಿಂದ ಯಾರು ನಮಗೆ ಮಾಡಿಕೊಡ್ತಾರೆ ಅಲ್ವಾ. ಅದಕ್ಕೆ ನನಗೆ ಸ್ವಲ್ಪ ಈ ಥರ ಎಣ್ಣೆ ಕರೆದಿದ್ದು ಈ ನಡುವೆ ಯಾಕೋ ಹೊರಗಡೆ ತಿನ್ನೋದಕ್ಕೆ ಸ್ವಲ್ಪ ಹೆದರ್ಕೊಳ್ತೀನಿ. ಈಗ ಎಲ್ಲ ಕಡೆ ಸ್ವಲ್ಪ ವೈರಲ್ ಫೀವರು ಅಥವಾ ಜ್ವರ, ಆರೋಗ್ಯದ ಸಮಸ್ಯೆಗಳು ಕಾಡ್ತಾ ಇರೋದ್ರಿಂದ ಆದಷ್ಟು ಮನೇಲೇ ಎಷ್ಟು ಸಾಧ್ಯ ಅಷ್ಟು ಮನೇಲೇ ಮಾಡಿ ಮಕ್ಳಿಗೆ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಮಕ್ಳಿಗೋಸ್ಕರ ನಾನು ಎಲ್ಲನೂ ಪ್ರತಿಯೊಂದನ್ನು ಹೋಮ್ ಮೇಡ್ ಮಾಡಬೇಕು ಅಂತ ಮಾಡಿ ಕೊಡುವಂಥದ್ದಿರುತ್ತೆ. ಅದಕ್ಕೆ ಕಡಲೆಬೇಳೆ ನೆನೆಸಿದ್ದು ಹೇಗೂ ಇತ್ತಲ್ಲ, ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಅವಲಕ್ಕಿನ ಮತ್ತು ಕಡಲೆಕಾಯಿ ಬೀಜ ಎಲ್ಲನೂ ಕೂಡ ಕರೆದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಎಲ್ಲನೂ ಹಾಗೆ ಎಣ್ಣೆಯಲ್ಲಿ ಕರೆದು ಅದಕ್ಕೆ ಒಂಚೂರು ಉಪ್ಪು, ಖಾರ, ಅರಿಶಿನದ ಪುಡಿ ಹಾಕೋದು. ಇದಕ್ಕೊಂದು ಸ್ವಲ್ಪ ಹುರ್ಗಡ್ಲೆ ಪುಡಿನೂ ಕೂಡ ಹಾಕಿದರೂ ಚೆನ್ನಾಗಿರುತ್ತೆ, ಹುರ್ಗಡ್ಲೆ ಪೌಡ್ರನ್ನೂ ಕೂಡ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ನಾನು ಹಾಕಿಲ್ಲ. ಬಟ್ ಕಡಲೆಬೇಳೆನ ನಾವು ಹಸಿದು ಅಂದರೆ ನೆನೆಸಿಟ್ಟು ಅದು ಕರಿತೀವಲ್ಲ, ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾದ್ರಂತೂ ಸೂಪರಾಗಿರುತ್ತೆ. ಅದಕ್ಕೆ ಮಕ್ಕಳಿಗೊಂದು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಇರಲಿ, ಯಾಕಂದರೆ ಹೊರಗಡೆನೂ ಕೂಡ ಮಳೆ ಬರ್ತಾಯಿತ್ತು. ಇನ್ನು ಮಳೆ ಬರೋ ಟೈಮಲ್ಲಿ ಏನಾದರೂ ಒಂದು ಬಾಯಲ್ಲಿ ಖಾರವಾಗಿ ತಿಂತಾ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ಇನ್ನು ಮಕ್ಕಳಂತೂ ಆಟಾಡೋಕ್ಕಂತೂ ಹೊರಗಡೆ ಹೋಗಲ್ಲ, ಏನಿಲ್ಲ ಈ ಒಂದು ಮಳೆ ಇದರಲ್ಲಿ. ಓಕೆ, ಮನೇಲಾದರೂ ಮಾಡಿಕೊಟ್ರೆ ಸ್ವಲ್ಪ ಕೂತ್ಕೊಂಡು ಟಿವಿ ನೋಡ್ಕೊಂಡಾದರೂ ತಿಂತಾರಲ್ಲ, ಇನ್ನು ಹೊರಗಡೆಯಿಂದ ಅಂತೂ ಏನೂ ತರ್ತಾಯಿಲ್ಲ ಈ ನಡುವೆ. ಹಾಗಾಗಿ ಅವರಿಗೋಸ್ಕರ ಅಂತ ಹೇಳಿ ಮಾಡಿದ್ದು. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಅದರಲ್ಲಂತೂ ಕೆಲವೊಂದು ಟೈಮಲ್ಲಿ ನಾನು ಹುರ್ಗಡ್ಲೆ ಹಾಕ್ಬಿಡ್ತಾಯಿದ್ದೆ ಈ ಒಂದು ಅವಲಕ್ಕಿ ಪುರಿಗೆ. ಬಟ್ ಕಡಲೆ ಬೇಳೆನ ನೆನೆಸ್ಬಿಟ್ಟು ಅವಲಕ್ಕಿ ಪುರಿ ಜೊತೆ ಮಾಡಿದ್ರೆ ಕಾಂಬಿನೇಷನ್ ಮಾತ್ರ ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು.
ಹೆಂಗಿದೆ? ನಮ್ಮ ಅಪ್ಪ ಏನೂ ರಿಯಾಕ್ಷನ್ನೇ ಇಲ್ಲ, ಆ ಇಲ್ಲ ಹ್ಞೂ ಇಲ್ಲ. ಹೆಂಗೈತ್ರಿ? ಚಿಂಟು ಅಲ್ಲಿ ಆಫ್ ಮಾಡ್ಬೋಗು. ಒಂಚೂರು ಸಕ್ಕರೆ ಪುಡಿನೂ ಹಾಕ್ಕೋಬೋದು, ಬಟ್ ನಾನು ಸ್ವೀಟ್ ಅಷ್ಟು ಇಷ್ಟಪಡಲ್ಲ ಯಾರೂ, ಹಾಗಾಗಿ ಬರೀ ಉಪ್ಪು ಖಾರ.
ನನ್ನ ಮಗಂದು ಏನು ರಿಯಾಕ್ಷನ್ನೇ ಇಲ್ಲ ಹೆಂಗಿದೆ ಅಂತ. ನನ್ನ ಮಗಳದ್ದು ಕೇಳ್ಬೇಕು. ಹೆಂಗೈತವ? ಚೆನ್ನಾಯ್ತವ?
ಹೊರಗಡೆ ಅಂತೂ ತುಂತುರು ಮಳೆ ಥರ ಮಳೆ ಬರ್ತಾನೆ ಇತ್ತು. ಈ ಮಳೆಯಲ್ಲಿ ಫ್ಯಾಮಿಲಿ ಎಲ್ಲರೂ ಕೂಡ ಮನೆಯೊಳಗಡೆ ಕೂತು ನಾವೇ ಹೋಮ್ ಮೇಡ್ ಮಾಡ್ಕೊಂಡಿರೋಂತಹ ಒಂದು ಚುರುಮುರಿ ಥರ ಇರುವಂಥ ಅವಲಕ್ಕಿ ಪೂರಿನ ಟಿವಿ ನೋಡ್ತಾ ಒಂಥರ ನಮ್ಮ ನಮ್ಮ ಒಂದು ಮಾತುಕತೆಗಳ ಜೊತೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends.